ನಾನು ಸೊಣ್ಣಾಮಲೆ ಕರ್ನಾಟಕದಲ್ಲಿ ಚಿಂಗಮ್ ಅಂತ ಹೆಸರು ಸೊಣ್ಣಾಮಲೆ ಮಲೆ ಒಳ್ಳೆ ಪೊಲೀಸ್ ಅಧಿಕಾರಿಯಾಗಿದ್ರು ಈಗ ಸಣ್ಣ ಗುಜರಾತಿ ಟೀಮ್ ಆರ್ ಗುಜರಾತಿ ಸೇಟುಗಳು ನಮ್ಮನ್ನ ಕೆಲಸದಿಂದ ಬಿಡಿಸ್ಬಿಟ್ಟು ತಮಿಳ್ನಾಡು ಸಿ ಎಂ ಮಾಡ್ತೀನಿ ಅಂತ ಕರ್ಕೊಂಡೋಗ್ರು ಯಾರ ಎಲೆಕ್ಷನ್ ಹೋಲಿಸ್ಬಿಟ್ಟು ಫುಲ್ಲು ಬೇಸರ ಆಗ್ಬಿಟ್ಟಿದೆ ಜೀವನೇ ಸಾಕಾಗ್ಬಿಟ್ಟಿದೆ ಆದರೂ ಅವರೇ ಪಕ್ಷದವ್ರು ಮತ್ತೆ ಸಿ ಎಂ ಮಾಡ್ತಾರೆ ಅಂತ ಈ ಕಡೆ ವಿಜಯ್ ಬೇರೆ ಬಂದ್ಬಿಟ್ಟವೇ ಅದಕ್ಕೆ ನಾನು ಜಿ ಎಸ್ ಟಿ ವಿರುದ್ಧ ಪೆನ್ಸಿಲು ರಬ್ಬರು ಪೆನ್ನು ಎಲ್ಲದ್ರ ವಿರುದ್ಧ ಜಿ ಎಸ್ ಟಿ ಆಗ್ಬಿಟ್ಟಿದೆ ಸೆಕೆಂಡ್ ಹ್ಯಾಂಡ್ ಕಾರು ಮಾಡಿದ್ರು ಜಿ ಎಸ್ ಟಿ ಕೊಡಬೇಕು ಹಾಂ ನಾಳೆ ದಿವಸ ನಮ್ದು ಏನಾದರೂ ಲೇಬರ್ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ಕೂಡ ಜಿ ಎಸ್ ಟಿ ಆಗ್ತಾಳೆ ಅದರ ವಿರುದ್ಧ ಐ ಪಿ ಎಸ್ ಕೆಲಸ ಮಾಡ್ಕೊಂಡು ಚಿಂಗಮ್ ಅಂತ ಹೆಸರು ತಗೊಂಡಿದ್ದೆ ಕರ್ನಾಟಕದಲ್ಲಿ ಬಬಂಗ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ತಮಿಳ್ನಾಡಲ್ಲಿ ಯಾವ ಪೆರಿಯಾರನ್ನ ಫಾಲೋ ಮಾಡಿದ್ರ ಆಪೋಸಿಟ್ ಆಗಿ ಹೋದೆ ನನ್ನ ಕಸ ಬಿಟ್ಟಿದ್ರೆ ಈಗ ಸುಮ್ಮನೆ ಸುಮ್ನೆ ಏನೋ ಪಾಸ್ ಇದೆ ಏಯ್ ಸ್ವಲ್ಪ ಹೊತ್ತು ಆಫ್ ಮಾಡು ಈ ಜನಗಳನ್ನ ಗೋಬೆ ಮಾಡ್ಬೇಕಾದ ಗೊತ್ತಲ್ಲ ಮಾಡಲೇಬೇಕು ಮನೆ ನೋಡಿ ನಮ್ಮ ಆರ್ ಆರ್ ನಗರದ ನಮ್ದು ನಮ್ದು ಅಣ್ಣ ಇದ್ರಲ್ಲ ಅದು ನಾಯ್ಡು ಮುಂದಂತ ನಾಯ್ಡು ಮೊಟ್ಟ ಓಡಿಸ್ಕೊಂಡು ಅದೆಲ್ಲ ಸ್ಕೆಚ್ ಚೆನ್ನಾಗಿತ್ತು ನಮ್ದು ಓಕೆ ಆಮೇಲೆ ರವಿ ಅಣ್ಣ ಚಿ ಟಿ ರವಿ ಅವರು ಅಷ್ಟೇ ಅಣ್ಣ ಈಗ ನಂದು ತಮಿಳುನಾಡು ಒಂದು ಡ್ರಾಮಾ ಏ ಕಟ್ ಮಾಡೋ ಕಟ್ ಮಾಡಿದ್ದಾನೆ ಇಲ್ಲ ಇಲ್ಲ ಕಟ್ ಮಾಡಿದ್ದೀನಿ ಕಟ್ ಮಾಡಿದ್ದೀನಿ ಸರ್ ಏನು ಕಟ್ ಮಾಡಿಲ್ಲ ಸ್ಕೇಜ್ ಸರಿಯಾಗಿ ರೆಕಾರ್ಡಿಂಗ್ ಮಾಡ್ಕೊತ ಇದ್ದೀನಿ ಹಾ ಈಗ ಅಣ್ಣ ಮಲೆ ಪ್ರೊಟೆಸ್ಟ್ ಮಾಡ್ತಾರೆ

ね、<ス><ス>うん。